ಕಾಂತೆಬೆನ್ನೂರಿನಲ್ಲಿ ಎಲ್ ಕೆಜಿ ಯುಕೆಜಿ ಆರಂಭಕ್ಕೆ ಅದ್ದೂರಿಯ ಸ್ವಾಗತ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಕಾಂತೆಬೆನ್ನೂರು ಗ್ರಾಮದ ಎಕೆ ಕಾಲೋನಿಯ ಅಂಗನವಾಡಿ ಕೇಂದ್ರದಲ್ಲಿ ಇತ್ತೀಚೆಗೆ ಎಲ್ಕೆಜಿ ಯುಕೆಜಿ ತರಗತಿ ಆರಂಭಿಸಲಾಯಿತು. ನೂತನ ತರಗತಿಗಳನ್ನು ಜ್ಯೋತಿ ಬೆಳಗುವ ಮೂಲಕ ಬಾಲ ವಿಕಾಸ ಸಮಿತಿಯ ಅಧ್ಯಕ್ಷೆ ಅಂಬಿಕಾ ಹಾಗೂ ಗಣ್ಯಮಾನ್ಯರಿಂದ ಚಾಲನೆ ನೀಡಲಾಯಿತು. ಶಿಶು ಅಭಿವೃದ್ಧಿ ಯೋಜನೆ ವ್ಯಾಪ್ತಿಯ 24 ಅಂಗನವಾಡಿ ಕೇಂದ್ರಗಳಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಸಹಯೋಗದಲ್ಲಿ ಎಲ್ಕೆಜಿ ಯುಕೆಜಿ ತರಗತಿಗಳನ್ನು ಆರಂಭಿಸಲು ಅನುಮೋದನೆ ದೊರೆತಿದೆ. ಈಗಾಗಲೇ ಕರ್ತವ್ಯ ನಿರ್ವಹಿಸುತ್ತಿರುವ ಅಂಗನವಾಡಿ ಕಾರ್ಯಕರ್ತರಲ್ಲಿ ಅನೇಕರು ಪದವಿ, ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಅವರಿಗೆ ಹೆಚ್ಚಿನ ತರಬೇತಿ ನೀಡಿ ಮಾಂಟೆಸರಿ ಶಾಲೆಗಳನ್ನು ಆರಂಭಿಸಲಾಗುವುದು ಎಂದು ತಾಲೂಕು ಶಿಶು ಅಭಿವೃದ್ಧಿ ಕಲ್ಯಾಣ ಇಲಾಖೆ ಮೇಲ್ವಿಚಾರಕಿ ಲಲಿತಾ ಗೌಡ್ರು ಹೇಳಿದರು. ಪ್ರಾಸ್ತಾವಿಕವಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಅಧಿಕಾರಿ ಪ್ರಕಾಶ್ ಮಲ್ಲನಗೌಡರು ಮಾತನಾಡಿ, ಮಕ್ಕಳಿಗೆ ಮೊಬೈಲ್ ನೀಡಬೇಡಿ, ಬದಲಿಗೆ ಪೆನ್ನು ಪುಸ್ತಕ ಕೊಟ್ಟಲ್ಲಿ ಮಕ್ಕಳು ಬುದ್ಧಿವಂತರಾಗಲು ಸಾಧ್ಯ. ಸರ್ಕಾರದ ಯೋಜನೆಯಂತೆ ಎಲ್ಕೆಜಿ ಯುಕೆಜಿ ಪ್ರಾರಂಭವಾಗಿದ್ದು ಪೋಷಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಕಾನಿಪ ಧ್ವನಿ ಪತ್ರಕರ್ತರ ಸಂಘದ ಗೌರವಾಧ್ಯಕ್ಷರಾದ ಡಿ ಪರಶುರಾಮಪ್ಪ ಮಾತನಾಡಿ, ಯಾರೊಂದಿಗೂ ವೈರತ್ವವನ್ನಿಟ್ಟುಕೊಳ್ಳದೆ ತಟಸ್ಥರಾಗಿ ನಿರಪೇಕ್ಷ ಬುದ್ಧಿಯಿಂದ ಸೇವೆಯನ್ನು ಆರಂಭಿಸುವ ಜೊತೆಗೆ ಮಕ್ಕಳ ಅಭಿವೃದ್ಧಿಗಾಗಿ ಶ್ರಮಿಸುವ ನಿಮ್ಮ ಕರ್ತವ್ಯ ದಕ್ಷತೆ ಎಲ್ಲರಿಗೂ ಮಾದರಿಯಾಗಬೇಕು. ಸರಳ ಜೀವನ, ಉನ್ನತ ವಿಚಾರವಿರುವ ಅಂಗನವಾಡಿ ಕಾರ್ಯಕರ್ತೆಯರು ಜ್ಞಾನದತ್ತ ವಿಚಾರಗಳನ್ನು ಅಳವಡಿಸಿಕೊಂಡು ಎಲ್ಕೆಜಿ ಯುಕೆಜಿ ಮಕ್ಕಳಿಗೆ ಉತ್ತಮ ಮಾರ್ಗದರ್ಶನ ನೀಡಿದ್ದಲ್ಲಿ ಮಕ್ಕಳ ಬದುಕು ಸುಂದರವಾಗಲು ಸಾಧ್ಯ ಎಂದರು. ಅಂಗನವಾಡಿ ಫೆಡರೇಷನ್ ತಾಲೂಕು ಉಪಾಧ್ಯಕ್ಷರಾದ ಗುಣಶೀಲ ಅವರು ಕಾರ್ಯಕ್ರಮ ನಿರೂಪಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯೆ ಡಿ ಸುನೀತಾ, ಅಂಗನವಾಡಿ ಶಿಕ್ಷಕಿಯರಾದ ಸ್ವಯಂಪ್ರಭಾ, ಶ್ರೀದೇವಿ, ಭಾರತಿ, ಲಕ್ಷ್ಮವ್ವ, ಭಾಗ್ಯ, ಅನಸೂಯಮ್ಮ, ಸರೋಜಮ್ಮ, ಸವಿತಾ, ಸುನೀತಾ, ಪ್ರತಿಭಾ, ಹೂವಕ್ಕ, ನಿವೇದಿತಾ, ವೀರಮ್ಮ, ಪದ್ಮ ಮತ್ತಿತರರಿದ್ದರು. ಕಾಂತೆಬೆನ್ನೂರಿನಲ್ಲಿ ಸಾರ್ವಜನಿಕರು ಎಲ್ಕೆಜಿ ಯುಕೆಜಿ ಆರಂಭಕ್ಕೆ ಅದ್ದೂರಿಯ ಸ್ವಾಗತ ಕೋರಿದರು.
ರೇಖಾ ಆರೋಗ್ಯ. ದಿವ್ಯಾ ಮಂಜಪ್ಪ. ವೇದಾವತಿ ಶ್ರೀನಿವಾಸ.
ಓದೋದು.
ಹೊರಗೆ ಬಿಟ್ಬಿಡ್ತೇನೆ.
ಗೌರಮ್ಮ ಪರಮೇಶ್ವರಪ್ಪ.
ನಾನು ಹೊರಗೆ ಅಲ್ಲಿ ಬಾಗಿಲು.
ಶಾಂತ. ಸುಚಿತ್ರ. ಲಕ್ಷ್ಮಿ. ರೇಣುಕಾ. ಈಕಿದು ಡೇಟ್ ಆಫ್ ಬರ್ತ್ ಹಾಕಿಲ್ಲ, 0 ಐತಿ. 2009.
ಅಥವಾ ಶಾಲಾ ಪೂರ್ವ ಶಿಕ್ಷಣದ ಮೂಲಕ ಎಲ್ಕೆಜಿ ಯುಕೆಜಿ ಪ್ರಾರಂಭದ ಕಾರ್ಯಕ್ರಮಕ್ಕೆ ಆಗಮಿಸಿದ ಬಾಲವಿಕಾಸ ಸಮಿತಿ ಅಧ್ಯಕ್ಷರಾದ ಅಂಬಿಕಾ ಇವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಆರೋಗ್ಯ ಇಲಾಖೆಯ ಅಧಿಕಾರಿಯಾದ ಪ್ರಕಾಶ್ ಸರ್ ಇವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ನಮ್ಮೂರಿನ
ನಮ್ಮ ಇಲಾಖೆ ದೊಡ್ಡ ಬಾಸ್ಗೆ ಹೇಳ್ಬೇಕು.
ಇಲ್ಲ, ಇಲ್ಲ. ನಮ್ಮ ಊರಿನ ಪತ್ರಕರ್ತರಾದ ಡಿ ಪರಶುರಾಮಪ್ಪ ಇವರಿಗೂ ಸ್ವಾಗತವನ್ನು ಕೋರುತ್ತೇನೆ. ನಮ್ಮೂರಿನ ಗ್ರಾಮ ಪಂಚಾಯತಿ ಸದಸ್ಯರಾದ ಡಿ ಸುನೀತಾ ಇವರಿಗೂ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಇಲಾಖೆಯ ಸೂಪರ್ವೈಸರಾದ ಲಲಿತಾ ಗೌಡ ಇವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಇಷ್ಟು ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ. ಪ್ರಾರ್ಥನೆ ಯಾರು? ವೀರಕ್ಕ. ಬರ್ರಿ. ಮಕ್ಕಳ ಫಲಾನುಭವಿಗಳು ಒಂದು ಸ್ವಲ್ಪ ಕ್ಷಮಿಸ್ಬೇಕು. ಮಕ್ಕಳ ಫಲಾನುಭವಿಗಳು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು, ಊರಿನ ಎಲ್ಲರಿಗೂ ಮತ್ತು ಮುದ್ದು ಮಕ್ಕಳಿಗೂ ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಎಲ್ಲರೂ ನೆರವೇರಿಸಿಕೊಡ್ಬೇಕಂತ ಕೇಳ್ತೀನಿ.
ಅಂಗನವಾಡಿ ಫೆಡರೇಷನ್ ಕಮಿಟಿಯ ಉಪಾಧ್ಯಕ್ಷರು ಹಾಗೂ ಅಂಗನವಾಡಿ ಕಾರ್ಯಕರ್ತರಾಗಿರ್ತಕ್ಕಂಥ ಗುಣಶೀಲ ಅಕ್ಕರವರೇ ಹಾಗೂ ನನ್ನ ಪ್ರೀತಿಯ ಸಹೋದರಿಯರು, ಅಂಗನವಾಡಿ ಕಾರ್ಯಕರ್ತೆಯರು, ಇವತ್ತು ಮಕರಬೆ ಆಗಿರ್ಬೋದು, ಬನ್ನಿಮಟ್ಟಿ ಆಗಿರ್ಬೋದು, ನನಗೆಬೆ ಆಗಿರ್ಬೋದು, ಬ್ಯಾಲನ್ಸ್ ಆಗಿರ್ಬೋದು, ಗಿರಾಪುರ ಆಗಿರ್ಬೋದು, ಕತ್ತೆಬೆನ್ನೂರು ಆಗಿರ್ಬೋದು, ಈ ಹಂತದಲ್ಲಿ ಏನು ಇವತ್ತು ಅಂಗನವಾಡಿ ಕಾರ್ಯಕರ್ತೆಯರು ಇವತ್ತು LKG UKG ಪ್ರಾರಂಭದ ಕುರಿತು ಈ ಪ್ರಾರಂಭದ ಉದ್ಘಾಟನೆಗೆ ಬಂದಿರಿ. ತಾವುಗಳು ಶಾಲಾ ಪೂರ್ವ ಶಿಕ್ಷಣ ಅಂತಂದೇಳಿ ಏನು ಅಂತಂದೇಳಿ ನಮ್ಮ ಮಕ್ಕಳಿಗೆ ತಿಳಿಸ್ತಕ್ಕಂಥದ್ದು ಒಂದು ಕ್ರಿಯೆ. ಅದು LKG UKG ಮುಖಾಂತರ. ಮತ್ಕರ್ಮ ಕೃನ್ಮತ್ಪರಮೋ ಮದ್ಭಕ್ತ ಸಂಘವರ್ಜಿತಾಃ ನಿರ್ವೈರ ಸರ್ವಭೂತೇಷು ಯಾ ಸಮವೇತಿ ಪಾಂಡವ. ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಒಂದು ಸಂದೇಶ ಹೇಳ್ತಾನೆ. ಏನು? ಯಾರೊಂದಿಗೂ ವೈರತ್ವ ಇಟ್ಟುಕೊಳ್ಳದೆ ತಟಸ್ಥನಾಗಿ ನಿರಪೇಕ್ಷ ಬುದ್ಧಿಯಿಂದ ನಿಮ್ಮ ಸೇವೆ ನೀವು ಮಾಡ್ಕೊಳ್ತಾ ಹೋಗ್ರಿ, ಖಂಡಿತ ದೇವರು ಒಲಿಯುವನು ಎಂಬ ತಾತ್ಪರ್ಯ. ನಾನು ಯಾಕೆ ಈ ಮಾತು ಹೇಳ್ತೇನೆ ಅಂತ ಹೇಳಿದ್ರೆ, ಸಾರ್ವಜನಿಕರು ಹೊರಗಡೆಯಿಂದ ಬರ್ತಾರೆ, ಯಾರೋ ಬರ್ಬೋದು, ನಾನು ಬರ್ಬೋದು, ಇನ್ನೊಬ್ರು ಬರ್ಬೋದು. ಬಂದಾಗ ಸೌಜನ್ಯದಿಂದ ವರ್ತನೆ ಮಾಡಿ ಅವರೊಂದಿಗೆ ಬೆರೀರಿ. ಇದು ನಮ್ದು ಏನಂದ್ರೆ ಸಾಮೂಹಿಕ ಕುಟುಂಬ, ಅಂಗನವಾಡಿ ಆಗಿರ್ಬೋದು ಅಥವಾ ಶಾಲೆ ಆಗಿರ್ಬೋದು, ಸಮುದಾಯಗಳು ಇವೆಲ್ಲ. ಈ ಸಮುದಾಯದೊಂದಿಗೆ ನಾವು ಬೆರೆತು ಹೋದಾಗ ಮನೆ ಮಾಡ್ತೀವಿ. ನಾ ಇನ್ನೊಂದು ಏನಂತಂದು ಹೇಳಿದ್ರೆ, ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು, ಆಶಾ ಕಾರ್ಯಕರ್ತರಾಗಿರ್ಬೋದು, ಇವರೆಲ್ಲ ಬಹಳ ಕಡಿಮೆ ವೇತನಕ್ಕೆ ದುಡಿತಕ್ಕಂಥವ್ರು. ನಿಮಗೆ ಸರ್ಕಾರಿ ನೌಕರಂತ ಪರಿಗಣನೆ ಮಾಡ್ಬೇಕು, ಅದ್ರ ಜೊತೆಗೆ ದೊಡ್ಡ ಮಟ್ಟದ ಸಂಬಳ ಆಗ್ಬೇಕು. ನನಗೆ ಅದು ಭಾಳ ಖುಷಿ ನನಗೆ. ಅದ್ರ ಸಲುವಾಗಿ ನಾನು ಕೂಡ ಸಾಕಷ್ಟು ನಿಮಗೆ ತೋರಿಸಿಲ್ಲ, ನಾನು ಅಷ್ಟೇ, ನಾನು ಎಲೆಮರಿಕಾಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಬಟ್ ಏನಂದ್ರೆ ನಿಮಗೆ ಕಿರ್ಕ್ ಕೊಡ್ತಾನೆ ಅಂತ ನಿಮಗೆ ಅನ್ಸಿರ್ಬೋದು ಅಷ್ಟೇ. ನಾನೇನಂತಂದು ಹೇಳಿದ್ರೆ, ನನಗಂತೂ ನೌಕರಿ ಸಿಗಲಿಲ್ಲ. ಸೊ ನಮ್ಮ ಅಕ್ಕ ತಂಗಿಯರಿಗೆಲ್ಲ ನೌಕರಿ ಸಿಕ್ಕಿದೆ. ಸೊ ಅದನ್ನು ಉಳಿಸ್ತಕ್ಕಂಥ ಕ್ರಿಯೆ ನಿಮ್ದಾಗಬೇಕು. ಅದು ಶಾಲಾ ಮಕ್ಕಳ ಒಂದು LKG UKG ಪ್ರಾರಂಭದ ಮೂಲಕ ಇವತ್ತೇನು ಇವತ್ತು ಸರ್ಕಾರ ನಿಮಗೆ ಒಂದು ಒಂದು ದೊಡ್ಡ ಅಗ್ರಸ್ಥಾನ ಕೊಟ್ಟೈತಿ. ಆ ಅಗ್ರಸ್ಥಾನವನ್ನು ನೀವು ಯಾವಾಗಲೂ ಉಳಿಸ್ಕೊಂಡು ಹೋಗ್ಬೇಕು. ಮಕ್ಕಳು ತಪ್ಪು ಮಾಡ್ತಾರೆ, ತಪ್ಪು ಮಾಡೋ ಸಹಜ. ದಯಮಾಡಿ ಯಾರು ಹೊಡೆಯಕ್ಕೆ ಹೋಗ್ಬೇಡ್ರಿ ಮಕ್ಕಳನ್ನ. ಅವೆಲ್ಲ ಸರ್ಕಾರಿ ನಾವು ನೋಡೇವಿ, ಭಾಳಷ್ಟು ಮೊಬೈಲ್ನಾಗೆಲ್ಲ ಬಂದಿರೋದು ನೋಡೀವಿ ನಾವು. ಅವೆಲ್ಲ ಆಗ್ತಕ್ಕಂಥದ್ದು ಕ್ರಿಯೆಗಳನ್ನು ಬಿಟ್ಟು ದಯಮಾಡಿ.